So hello friends, welcome back. ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ KS Aquariums. ಇವತ್ತು ನಾನು ಮತ್ತೆ ತೊಗೊಂಬಂದಿದ್ದೀನಿ Redtail Catfish ನೋಡ್ಬೋದು. Redtail catfish approximately 10 inches size ಇದೆ. ಇದು ತೊಗೊಂಬಂದು 1800 ರೂಪಾಯಿ ತೊಗೊಂಬಂದಿರೋದು. ಸೊ ಇದು ನಮ್ಮ ಟ್ಯಾಂಕಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡೋಕೆ ಹೋಗ್ತಾ ಇದೀವಿ. ಯಾಕಂದರೆ ನಮ್ಮ 7 ಫೀಟ್ ಟ್ಯಾಂಕಲ್ಲಿ red fish, red RTG Arowana ಇದೆ. ಅದ್ರ ಜೊತೆಗೆ Redtail Catfish ಬಿಟ್ಟರೆ ಅದು ಕೂಡ ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ಮಾನ್ಸ್ಟರ್ ವೆರೈಟಿ ನನ್ನ ಆಸೆ ಇತ್ತು ತೊಗೊಂಬರ್ಬೇಕಂತ. ಮೊದಲು ಕೂಡ ನಮ್ಮ ಹತ್ರ ಇತ್ತು. ಆವಾಗ ಸಿಲ್ವರ್ Arowana ಈ ಟ್ಯಾಂಕಲ್ಲಿ ಇತ್ತು. ನಾವು ಇನ್ನೂ RT ತೊಗೊಂಬಂದಿರಲಿಲ್ಲ. ಆವಾಗ ನನ್ನ ಆಕ್ಸಿಡೆಂಟ್ ಆಯಿತು, 3 ತಿಂಗಳು ಬೆಡ್ಡಲ್ಲಿ ಮಲ್ಕೊಂಡ್ಬಿಟ್ಟಿದ್ದೆ. ಸರಿಯಾಗಿ ನೋಡೋಕೆ ಆಗ್ತಾ ಇರಲಿಲ್ಲ, ಮೇಲ್ಗಡೆ ಬರೋಕೆ ಆಗ್ತಾ ಇರಲಿಲ್ಲ, ಸ್ಟೇಟ್ಸ್ ಎಲ್ಲ ಹತ್ತಕ್ಕೆ ಆಗ್ತಾ ಇರಲಿಲ್ಲ. ಸೊ ಆವಾಗ ಯಾರೂ ನೋಡ್ಕೊಳ್ಳೋಕೆ ಅಷ್ಟು ಮೇಂಟೆನೆನ್ಸ್ ಮಾಡೋರು ಯಾರೂ ಇರಲಿಲ್ಲ. ಆವಾಗ ಸತ್ತೋಯ್ತದು, ಬಹಳಷ್ಟು ದೊಡ್ಡದಿತ್ತು. ಆವಾಗ ನನಗೆ ಬಹಳ ಲಾಸ್ ಆಯಿತು. ಸೊ ಅದಾದಮೇಲೆ ಯಾರು ತೊಗೊಂಬನ ತೊಗೊಂಬನ ಅಂತ ಇದ್ದೆ, ಯೋಚನೆ ಮಾಡ್ತಾ ಇದ್ದೆ. ಈ ಸದ್ಯಕ್ಕೆ ನಾನು ಬಹಳಷ್ಟು ಫಿಶಸ್ ತೊಗೊಂಬರ್ತಾ ಇದ್ದೀನಿ, ನಮ್ಮ ಟ್ಯಾಂಕಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಕೂಡ ನಾನು ತೊಗೊಂಬಂದ್ಬಿಟ್ಟಿದ್ದೀನಿ ಇವತ್ತು, Redtail catfish. Redtail catfish one of the best, ಮತ್ತು ಫಾಸ್ಟ್ ಗ್ರೋಯಿಂಗ್ ಕ್ಯಾಟ್ ಫಿಶು, ಮತ್ತು ಒಳ್ಳೆ ಚೆನ್ನಾಗಿ ಕಾಣುತ್ತೆ ಟ್ಯಾಂಕಲ್ಲಿ. ಮಾನ್ಸ್ಟರ್ ವೆರೈಟಿ ಯಾರು ಮಾನ್ಸ್ಟರ್ ಫಿಶಸ್ ಇಷ್ಟಪಡ್ತಾರೆ ಅವರೆಲ್ಲ ಕಲೆಕ್ಷನ್ ಇಕ್ಕೇ ಇರ್ತಾರೆ. ಸೊ ನಾನು ಕೂಡ ನನಗೂ ಆಸೆ ಇತ್ತು ತೊಗೊಂಬರ್ಬೇಕಂತ. ಸೊ ಇವತ್ತು ತೊಗೊಂಬಂದ್ಬಿಟ್ಟಿದ್ದೀನಿ. ಸೊ ರೀಸೆಂಟಾಗಿ ನಾನು Silver Dollar ಇಂಟ್ರೊಡ್ಯೂಸ್ ಮಾಡಿದ್ದೆ, ಇನ್ನೂ ಸೆಟ್ ಆಗ್ತಾ ಇದೆ. ಇವಾಗ ನಾವು Redtail Catfish ಅನ್ನು ಆ್ಯಡ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ನಾನು ಫ್ಲೋಟ್ ಮಾಡಕ್ಕೆ ಬಿಟ್ಟಿದ್ದೀನಿ. ಸೊ ಯಾವಾಗಲೂ ನಾನು ಎಲ್ಲ ವಿಡಿಯೋಲಿ ಹೇಳ್ತಾ ಇರ್ತೀನಿ, ಯಾಕಂದರೆ ಅದು ಮೋಸ್ಟ್ ಇಂಪಾರ್ಟೆಂಟ್. ಬಹಳ ಜನ ಅದಕ್ಕೆ ಇಂಪಾರ್ಟೆಂಟ್ ಕೊಡಲ್ಲ, ಅದಕ್ಕೋಸ್ಕರ ಪದೇ ಪದೇ ಹೇಳ್ತಾ ಇರ್ತೀನಿ. ಯಾವಾಗಲೂ ನೀವು ಫಿಶ್ ತೊಗೊಂಬಂದ್ರೆ ಅದು ಕ್ಯಾಟ್ ಫಿಶ್ ಇರಲಿ, 10 ರೂಪಾಯಿ ಫಿಶ್ ಇರಲಿ, 1000 ರೂಪಾಯಿ ಫಿಶ್ ಇರಲಿ, ಅಟ್ಲೀಸ್ಟ್ 15 ನಿಮಿಷ ನೀವು ಫ್ಲೋಟಿಂಗಲ್ಲಿ ಬಿಡಬೇಕು. ಯಾಕಂದರೆ ನೀವು ತೊಗೊಂಬಂದಿರೋ ನೀರಿನ ಈ ಬಾಡಿನ ಟೆಂಪರೇಚರ್ ಬೇರೆದಿರುತ್ತೆ ನೀರಿಗೋಸ್ಕರ. ಸೊ ಈ ನೀರಿನ ಟೆಂಪರೇಚರ್ ಬೇರೆದಿರುತ್ತೆ. ಸಡನ್ ನೀವು ನೀರು ಜೊತೆ ಆಗ್ಬಿಟ್ರು ಟೆಂಪರೇಚರ್ ಸಡನ್ ಚೇಂಜ್ ಆದ ತಕ್ಷಣ, ನೀರು ಚೇಂಜ್ ಆದ ತಕ್ಷಣ ಫಿಶಸ್ ಶಾಕಲ್ಲಿ ಹೋಗ್ಬಿಡುತ್ತೆ, ಸ್ಟ್ರೆಸ್ಸಲ್ಲಿ ಹೋಗ್ಬಿಡುತ್ತೆ, ಫಿಶ್ ಸತ್ತೋಗ್ಬೋದು, ಇಲ್ಲಾಂದ್ರೆ ಒಂದೇ ಕಡೆ ಕೂತ್ಕೊಂಡು ಹೋಗ್ಬೋದು. ಈ ಥರ ಭಾಳಷ್ಟು ಕಾಯಿಲೆ ಬರೋದು ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ 15 ಮಿನಿಟ್ಸು ಈ ಥರ ಫ್ಲೋಟ್ ಮಾಡೋಕೆ ಬಿಡಬೇಕು. 15 ಮಿನಿಟ್ಸ್ ಆದಮೇಲೆ ಬರೇ ನೀರನ್ನ ಈ ಪಾಕೆಟಲ್ಲಿ ಇರುವ ನೀರನ್ನು ಬಿಸಾಕಬೇಕು. ಯಾಕಂದರೆ ಇದರಲ್ಲಿ ಆಲ್ರೆಡಿ ಅಮೋನಿಯಾ ಸ್ಪೈಕ್ ಆಗಿರುತ್ತೆ. ಯಾಕಂದರೆ ಜಾಸ್ತಿ ಪೋಟಿ ಮಾಡಿರ್ತಾರೆ ಫಿಶಸ್, ಕಕಸ ಮಾಡಿರ್ತಾರೆ, ಮತ್ತು ಆಲ್ರೆಡಿ ಎಲ್ಲ ಆಕ್ಸಿಜನ್ ಯೂಸ್ ಮಾಡಿರ್ತಾರೆ ಫಿಶಸ್ಸು. ಸೊ ಅದಕ್ಕೋಸ್ಕರ ನೀರೇನು ಅವಕಾಶ ಇರಲ್ಲ. ಉಲ್ಟಾ ಇದು ನೀರು ನಿಮ್ಮ ಟ್ಯಾಂಕಿನ ನೀರಿಗೆ ಹಾರ್ಮ್ಫುಲ್ ಆಗುತ್ತೆ. ಸೊ ಅದಕ್ಕೋಸ್ಕರ 15 ಮಿನಿಟ್ಸ್ ಆದಮೇಲೆ ಬರೇ ನೆಟ್ಟಿಂದ ಬರೀ ಫಿಶ್ ತೊಗೊಂಡು ಟ್ಯಾಂಕಲ್ಲಿ ಹಾಕಬೇಕು. ಈ ಆರೋನ ಕೂಡ ಹೇಳ್ತಾ ಇರ್ಬೇಕು. ಇವಾಗ ಎಷ್ಟು ನಾನು ಆವಾಗಲೂ ಮೊದಲೇ ನಾನು 6-8 ತಿಂಗಳು ಆರಾಮಾಗಿದ್ದೆ, ಯಾರೂ ಇರಲಿಲ್ಲ. ಈ ತೊಗೊಂಬಂದು ಫಿಶನ್ನು ತುಂಬ್ತಾ ಇದ್ದಾರೆ, ನನಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಏನಾದರೂ ಯೋಚನೆ ಮಾಡ್ತಾ ಇರ್ಬೋದು, ಏನು ಮಾಡ್ತಾನೆ ಇರ್ತಾರಲ್ಲ ಇವರು ಅಂತ. ಈಗ ನೋಡಿ, ಇದು ಕೂಡ ರೆಡ್ಡು, ಇದು ಕೂಡ ರೆಡ್ಡು, ಸ್ವಲ್ಪ ಕಾಂಬಿನೇಷನ್ ಆಗಿ ಕಾಣುತ್ತೆ. ಈ ಸಿಲೋಡಲಿಂದ ಅಷ್ಟು ಎಫೆಕ್ಟ್ ಬರಲ್ಲ, ಯಾಕಂದರೆ ಖಾಲಿ ಖಾಲಿನೇ ಕಾಣ್ತಾ ಇದೆ ಟ್ಯಾಂಕು. ಆದರೆ ಇದಾದ್ಮೇಲೆ ಎಲ್ಲ ಟ್ಯಾಂಕ್ ತುಂಬ ತುಂಬ ಥರ ಕಾಣುತ್ತೆ. ಇದಾದ್ಮೇಲೆ ನಾವು ಬೇರೆ ಫಿಶಸ್ಸು ಇಂಟ್ರೊಡ್ಯೂಸ್ ಮಾಡೋಕೆ ಯೋಚನೆ ಮಾಡ್ತಾ ಇದ್ದೀನಿ, ಡಾಟ್ನೆಸ್ ಆ್ಯಡ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಒನ್ ಬೈ ಒನ್ ನಾವು ಅಪ್ಡೇಟ್ ಕೊಡ್ತಾ ಇರ್ತೀವಿ.
ಸೊ 15 ನಿಮಿಷ ಆಗಿಬಿಟ್ಟಿದೆ. ಇವಾಗ 15 ನಿಮಿಷ ಆದಮೇಲೆ ನಾವು ಬರೇ ಫಿಶಸನ್ನು ಹಾಕಬೇಕು, ನೀರನ್ನು ಯೂಸ್ ಮಾಡಬಾರ್ದು. ಆಲ್ರೆಡಿ ನೀರು ಗಲೀಜಾಗಿರುತ್ತೆ, ಮೊದಲೇ ನಾನು ಹೇಳಿದ್ದೆ. ಸೊ ಇವಾಗ ನನ್ನ ಹತ್ರ ಅಷ್ಟು ದೊಡ್ಡ ನೆಟ್ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕೈ ನೀರಿಂದ ಯೂಸ್ ಮಾಡ್ಕೊಂಡು ಹಾಕ್ತೀನಿ. ಯಾಕಂದರೆ ಡ್ರೈ ಕೈ ನೀವು ಡೈರೆಕ್ಟ್ ಫಿಶ್ ಟಚ್ ಮಾಡಿದರೆ ಸ್ಲೈಮ್ ಕೋಟ್ ಬರುತ್ತಲ್ಲ, ಫಿಶಸ್ ಎಲ್ಲ ಕೈಗೆ ಅಂಟ್ಕೊಂಡ್ಬಿಡುತ್ತೆ, ಆಮೇಲೆ ಫಿಶಸ್ಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಈ ಥರ ನಾನು ಇಂಟ್ರೊಡ್ಯೂಸ್ ಮಾಡೋಕೆ ಹೋಗ್ತಾ ಇದ್ದೀನಿ. ನೋಡಿ, 10 ಇಂಚಸ್ ಸೈಜ್ ಇದೆ ಇದು, ನಾನು ತೊಗೊಂಡಿದ್ದು ವಾವ್ ಅಕ್ವಾಟಿಕ್ಸಿಂದ. ಸೊ ಇಂಟ್ರೊಡ್ಯೂಸ್ ಮಾಡೋಕೆ ಹೋಗ್ತಾ ಇದ್ದೀನಿ, ಹಾಕ್ತೀನಿ ನೋಡಿ. ಸೊ ಎರಡು ಸೇಮ್ ಕಲರ್ ಕಾಣ್ತದೆ ನೋಡಿ, ಮತ್ತು ಸ್ವಲ್ಪ ದೊಡ್ಡದಿದೆ. ಈ ಸಲ ನಾನು ದೊಡ್ಡ ತೊಗೊಂಬಂದಿದ್ದೀನಿ. ಮೊದಲು ನಾನು ಶವನೋಸ್ ಕ್ಯಾಟ್ಫಿಶ್ ತೊಗೊಂಬಂದು ಹಾಕಿದ್ದೆ, ಶವನೋಸ್ ಫಿಶಸ್ನ ಇದು ಕತ್ತರಿಸಿ ಹಾಕ್ಬಿಟ್ಟಿದ್ದು Arowana. ಸೊ ಅದಕ್ಕೋಸ್ಕರ ಈ ಸಲ ಸ್ವಲ್ಪ ದೊಡ್ಡ ತೊಗೊಂಬಂದಿದ್ದೀನಿ. ಇವಾಗ ಸ್ವಲ್ಪ ಟ್ಯಾಂಕ್ ತುಂಬಿ ಥರ ಕಾಣ್ತದೆ. ಮೊದಲು ಬರೀ ಸಿಲ್ವರ್ Arowana ಇತ್ತು, 8 ತಿಂಗಳು ಬರೀ ಸಿಲ್ವರ್ Arowana, ಸಾರಿ 8 ತಿಂಗಳು ಬರೀ RTG Arowana ಇತ್ತು, ಬೇರೆ ಮೀನು ಇದ್ದೇ ಇರಲಿಲ್ಲ ಅದರಲ್ಲಿ. ಅದಕ್ಕೋಸ್ಕರ ಖಾಲಿ ಖಾಲಿ ಕಾಣ್ತಾಯಿತ್ತು. ಇವಾಗ ನೋಡಿ ಕ್ಯಾಟ್ಫಿಶ್ ಹಾಕ್ತೀನಿ, ಸ್ವಲ್ಪ ಇದು ಹೈಬ್ರಿಡ್ ಥರ ಕಾಣ್ತಾ ಇದೆ. ಮೇಲ್ಗಡೆ ನೋಡಿ ಡಾಟ್ಸ್ ಎಲ್ಲ ಜಾಸ್ತಿ ಇದೆ. ನಾರ್ಮಲ್ Redtail Catfish ಅಷ್ಟು ಡಾಟ್ಸ್ ಇರಲ್ಲ, ಇದಕ್ಕೆ ನೋಡಿ ಡಾಟ್ಸ್ ಜಾಸ್ತಿ ಇದೆ. ಮತ್ತು ಸ್ವಲ್ಪ ಸೆಟ್ಲ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಈಗ ಅಂತ ಇದೆ ಸ್ವಲ್ಪ ಫಿಶಸ್ ಇದೆ ಅಂತ. ಇನ್ನು ಮುಂದೆ ನಾನು ಬೇರೆ ಬೇರೆ ಫಿಶಸ್ ಹಾಕ್ತಾ ಇರ್ತೀನಿ, ಪೀಕಾಕ್ ಬಾಸು, ಡಾಟ್ ನಾಯ್ಡ್ಸು, ಅಥವಾ ನಾವು ಇದರಲ್ಲಿ ಬೇರೆ ಫಿಶಸ್ ಯಾವುದು ಹಾಕ್ಬೋದು ನೀವು ಕಮೆಂಟ್ಸಲ್ಲಿ ಹೇಳಿ. ನನ್ನ ಪ್ರಕಾರ ನಾನು ಡಾಟ್ ನೆಟ್ಸ್ ಹಾಕಬೇಕಂತ ಇದ್ದೀನಿ, ಮತ್ತು ಇದರಲ್ಲಿ ಸೆವೆರಮ್ಸ್ ಹಾಕಬೇಕಂತ ಇದ್ದೀನಿ. ಸ್ವಲ್ಪ ಫಿಶಸ್ ತುಂಬಲಿ ಅಂತ, ಯಾಕಂದರೆ ಬರೀ ಖಾಲಿ ಖಾಲಿ ತೋರಿಸಿದ್ರು ಅಷ್ಟು ಜನರ ಅಟ್ರಾಕ್ಷನ್ ಬರ್ತಾ ಇಲ್ಲ ನಮ್ಮ ಚಾನಲಲ್ಲಿ. ಬೇರೆಯವರು ಎಷ್ಟು ತುಂಬಿ ತುಂಬಿ ತೋರಿಸ್ತಾರೆ, ನಾವು ಒಂದು ಸೀದಾ ಸರಳಾಗಿ ತೋರಿಸೋಣ, ಫಿಶಸ್ ಜಾಸ್ತಿ ಓವರ್ ಕೊಡಬಾರ್ದು ಅಂತ ಯೋಚನೆ ಮಾಡ್ತಾ ಇದ್ವಿ. ಆದರೆ ಅದು ನಮಗೆ ಉಲ್ಟಾ ಎಫೆಕ್ಟ್ ಕಾಣ್ತಾ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಫಿಶಸನ್ನು ಜಾಸ್ತಿ ಹಾಕಿ ಸ್ವಲ್ಪ ಮೀನನ್ನು ಜಾಸ್ತಿ ತೋರಿಸೋಣ, ಸ್ವಲ್ಪ ಜಾಸ್ತಿ ಅಟ್ರಾಕ್ಷನ್ ಇದೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಇವಾಗ Redtail Catfish ಹಾಕ್ಬಿಟ್ಟಿದ್ದೀನಿ. ಒಂದು ಫಿಶಸ್ ಇನ್ನೊಂದು ಫಿಶಸ್ಸು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಅಟ್ಲೀಸ್ಟ್ ನಾವು ಒಂದು ವಾರ ಗ್ಯಾಪ್ ಕೊಡಬೇಕು ಅಥವಾ 2 ವಾರ ಗ್ಯಾಪ್ ಕೊಡಬೇಕು. Back to back back to back fishes ಹಾಕ್ತಾಯಿದ್ರೆ ಕಾಯಿಲೆ ಸ್ಪ್ರೆಡ್ ಆಗ್ಬೋದು, ವೈಟ್ ಸ್ಪಾಟ್ ರೆಡ್ ಸ್ಪಾಟ್ ಬರ್ಬೋದು. ಅದಕ್ಕೋಸ್ಕರ ಬ್ಯಾಕ್ ಟು ಬ್ಯಾಕ್ ಫಿಶಸ್ ಹಾಕೋದಿಲ್ಲ. ಸ್ವಲ್ಪ 15 ದಿನ ಅಟ್ಲೀಸ್ಟ್ ಬೇರೆ ಫಿಶಸನ್ನು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಟೈಮ್ ಕೊಡಬೇಕು. ಅಂದರೆ ಮೊದಲು ಇರೋ ಫಿಶಸ್ಸು ಬೇರೆ ಫಿಶಸ್ ಅಡ್ಜಸ್ಟ್ ಆಗಬೇಕಲ್ಲ. ಸೊ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದೆ, ಸುಂದರವಾಗಿ ಕಾಣ್ತಾ ಇದೆ. Redtail Catfish ಅಫ್ಕೋರ್ಸ್ ಎಲ್ಲರೂ ಇಡೋಕ್ಕೆ ಇಷ್ಟಪಡ್ತಾರೆ, ಯಾಕಂದರೆ ಯಾರ್ಯಾರು ಮಾನ್ಸ್ಟರ್ ಫಿಶ್ ಸಿಗ್ತಾರೋ ಎಲ್ಲರಿಗೂ ಇದು ಇಷ್ಟ ಆಗುವ ಮೀನೇ ಇದು. ಅಷ್ಟು ದೊಡ್ಡ ಫಾಸ್ಟು ಗ್ರೋ ಆಗುತ್ತೆ. ಮತ್ತು ನಾರ್ಮಲಾಗಿ ಹೇಳಬೇಕಂದ್ರೆ ಇದು 3 ಫೀಟ್ ತನಕ ಈ ಫಿಶಸ್ಸು ಗ್ರೋ ಆಗುತ್ತೆ. ಸೊ ಆಲ್ರೆಡಿ ನಾವು ಹಾಕಿರೋದು 7 ಫೀಟ್ ಟ್ಯಾಂಕು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಆ 7 feet length, height 2 feet, width 2 feet ಇರೋದು. ಸೊ ನಾನು ಅನ್ಕೊತೀನಿ ಇದು ಒಂದು ಅಟ್ಲೀಸ್ಟ್ 1 ವರ್ಷ ತನಕ ಇದಕ್ಕೆ ಅಡ್ಜಸ್ಟ್ ಆಗುತ್ತೆ. ಆದಮೇಲೆ ನೋಡೋಣ, ಫಿಶಸ್ ಚೇಂಜ್ ಮಾಡೋಣ, ಇಲ್ಲಾಂದರೆ ಟ್ಯಾಂಕು ಅಪ್ಗ್ರೇಡ್ ಮಾಡೋಣ. ಸೊ ಈ ಫಿಶಸ್ಸು ಎಷ್ಟು ಚೆನ್ನಾಗಿ ಕಾಣ್ತು, ಎಷ್ಟು ರೇಟಿಂಗ್ ಕೊಡ್ತೀರಾ ಕಮೆಂಟ್ಸಲ್ಲಿ ಹೇಳಿ.
ಇಂಟ್ರೊಡ್ಯೂಸ್ ಮಾಡಾಯಿತು ನೋಡಿ. ಈಗ ಸದ್ಯಕ್ಕೆ ನಮ್ಮ ಟ್ಯಾಂಕ್ ಫುಲ್ ಕಾಣ್ತದೆ. ಮೊದಲು ನಾನು Silver Dollar ಹಾಕಿದ್ದೆ, ಸಿಲ್ವರ್ ಡಾಲರ್ ಅಷ್ಟೇ ಆಕ್ಟಿವ್ ಇಲ್ಲ, ಸ್ವಲ್ಪ ಹೆದರ್ಕೊಂಡು ಹಿಂದೆಗಳು ಕೂತ್ಕೊಡ್ತಾ ಅಂದ್ರೆ ಇನ್ನೂ ಸ್ವಲ್ಪ ಟೈಮ್ ತೊಗೊಂಡಿರುತ್ತೆ ಅಡ್ಜಸ್ಟ್ ಮಾಡೋಕ್ಕೆ, ಅಡ್ಜಸ್ಟ್ ಆಗೋಕ್ಕೆ ಟ್ಯಾಂಕಲ್ಲಿ. ಈಗ ರೆಡ್ Arowana ಜೊತೆಗೆ ರೆಡ್ ಕ್ಯಾಟ್ಫಿಶ್ ಎರಡು ಸೆಟ್ ಆಗ್ತಾ ಇದೆ. ಮೊದಲು ನಾನು ಹತ್ರ Redtail Catfish ಇತ್ತಲ್ಲ, ಅದ್ರ ಮುಖದ ಮೇಲೆ ಅಷ್ಟು ಬಾಡಿ ಮೇಲೆ ಡಾಟ್ಸ್ ಇರಲಿಲ್ಲ, ಸಾದಾ ಇತ್ತು. ಈಗ ಈ ಫಿಶಸ್ ಮೇಲೆ ಸ್ವಲ್ಪ ಡಾಟ್ ಜಾಸ್ತಿ ಇದೆ, ಮತ್ತೆ ಫುಲ್ ಆಕ್ಟಿವ್ನು ಕೂಡ ಇದೆ. I hope ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇನ್ನೂ ಬೇರೆ ಫಿಶಸ್ ಮಾಡ್ತಾ ಇರ್ತೀನಿ ಮುಂದೆ, ಮತ್ತೆ ಡಾಟ್ ನ್ಯೂಸ್ ಬರುತ್ತೆ, ಅದಾಗಬೇಕು. ಮತ್ತೆ ಜೊತೆಗೆ ಪೀಕಾಕ್ ಬಾಸ್ ಬರುತ್ತೆ ಟ್ಯಾಂಕಲ್ಲಿ, ಅದು ಕೂಡ ಆಗಬೇಕು. ಅದಾದ್ಮೇಲೆ ಟ್ಯಾಂಕ್ ಫುಲ್ ಆಗುತ್ತೆ. ಹಿಂದೆ 6 ತಿಂಗಳಿಂದ ಬರೀ ಒಂದೇ ಒಂದು Arowana ಇಟ್ಟಿದ್ದೆ ನಾನು. ಸೊ ಇನ್ನೂ ಜಾಸ್ತಿ ನನ್ನ ಫಿಶಸ್, ನನ್ನ ಕುತೂಹಲ, ನಾನು ಬೇರೆ ಬೇರೆ ಫಿಶಸ್ ವೆರೈಟಿ ಇಡಬೇಕು, ಬೇರೆ ಬೇರೆ ಫಿಶಸ್ ಆ್ಯಡ್ ಮಾಡಬೇಕಂದ್ರೆ ನನ್ನ ಆಸೆ. ಆ ಆಸೆ ಯಾವಾಗ ಟ್ಯಾಂಕ್ ಇರಲಿಲ್ಲ, ಅದಕ್ಕೋಸ್ಕರ ಈ ಫಿಶ್ ತೊಗೊಂಬಂದು ಹಾಕ್ತಾ ಇರ್ತೀನಿ. ಸೊ ಓವರ್ ಕಡೆ ಏನೂ ಆಗಲ್ಲ. 7 ಫೀಟ್ ಟ್ಯಾಂಕ್ ಇದು. ಅಷ್ಟು ನಿಮಗೆ ವೀಡಿಯೋಲಿ ಸ್ವಲ್ಪ ಹೊತ್ತು ಏನಾಗುತ್ತೆ, ಸೈಜ್ ಗೊತ್ತಾಗೋದಿಲ್ಲ. ಸೊ ಭಾಳ ಜನ ಕನ್ಫ್ಯೂಸ್ ಮಾಡ್ಕೊತಾರೆ ಎಷ್ಟು ಇರ್ಬೋದು ಅಂತ. 7 feet tank, height 2 feet, ಅಗಲ 2 feet. So 2 feet tank by 2 feet by 7 feet. ನಾನು ಅನ್ಕೊಂತೀನಿ ಏನು ಓವರ್ ಕ್ರೌಡ್ ಆಗಲ್ಲ ಅಂತ. ಸೊ ಓವರ್ ಕ್ರೌಡ್ ಆಗಲ್ಲ ಅಂತ ಅನ್ಕೊಂತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಬಹಳಷ್ಟು ವಿಡಿಯೋ ಬರ್ತಾ ಇರುತ್ತೆ. Thank you for watching. ಇನ್ನೂ ಡೈಲಿ ಸಿಗೋಣ. ಅಲ್ಲಿಂದ ತನಕ ನಮಸ್ತೆ, ಗುಡ್ ಬೈ.